ನಮಸ್ಕಾರ. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಈ ಮಂತ್ರನ ಸರಿಯಾದ ರೀತಿಯಲ್ಲಿ ನೀವು ಅನುಷ್ಠಾನ ಮಾಡಬೇಕು. ಯಾವ ರೀತಿ ಅಂದರೆ, ಗುರುವಾರ ಬಂದಿರಬೇಕು, ಅಥವಾ ಹುಣ್ಣಿಮೆ ಗುರುವಾರ ಬಂದಿರಬೇಕು, ಅಥವಾ ಗುರುವಾರ ಪುಷ್ಯ ನಕ್ಷತ್ರ ಬಂದಿರಬೇಕು, ಅಥವಾ ಹುಣ್ಣಿಮೆ ಗುರುವಾರ ಪುಷ್ಯ ನಕ್ಷತ್ರ ಬಂದಿರಬೇಕು. ನೀವು ಅನುಕೂಲ ಇದ್ದವರು ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗೆ ದರ್ಶನ ಮಾಡಬೇಕು. ಹೆಣ್ಮಕ್ಳಾದರೆ ಯೆಲ್ಲೋ ಕಲರ್, ಹಳದಿ ಕಲರ್ ಚೂಡಿದಾರ ಅಥವಾ ಸೀರೆ, ಗಂಡು ಮಕ್ಕಳಾದರೆ ಯೆಲ್ಲೋ ಕಲರ್, ಹಳದಿ ಕಲರ್ ಶರ್ಟು ಅಥವಾ ಟೀ ಶರ್ಟು ಧಾರಣೆ ಮಾಡ್ಕೊಂಡೋಗಿ ರಾಘವೇಂದ್ರ ಸ್ವಾಮಿನ ದರ್ಶನ ಮಾಡಿಬಿಟ್ಟು ಈ ಮಂತ್ರನ ಅಲ್ಲಿ ಅರ್ಧ ಗಂಟೆ ಅನ್ಲಿಮಿಟೆಡ್ಡು ಪಠಣೆ ಮಾಡಬೇಕು. ಅಲ್ಲಿಗೆ ಹೋಗೋಕ್ಕಾಗಲ್ಲ ಅನ್ನುವವರು ನಿಮ್ಮೂರುಗಳಲ್ಲೇ ರಾಘವೇಂದ್ರ ಸ್ವಾಮಿ ದೇವಸ್ಥಾನಗಳಿರುತ್ತೆ, ಅಲ್ಲಿ ಹೋಗಿ ದರ್ಶನ ಮಾಡಿ ಐದು ಮಣ್ಣಿನ ಅಣತೆಗಳಲ್ಲಿ, ಐದು ಮಣ್ಣಿನ ದೀಪದಲ್ಲಿ ತುಪ್ಪ ತುಪ್ಪದ ಬತ್ತಿ ಹಾಕಿ ದೀಪ ಹಚ್ಚಿ ಆರತಿ ಮಾಡಿ ಈ ಮಂತ್ರನ ಅರ್ಧ ಗಂಟೆ ಅಲ್ಲಿ ಪಠಣೆ ಮಾಡಬೇಕು. ತದನಂತರ ಪ್ರತಿದಿನ ಮನೆ ಒಳಗಡೆ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಈ ರೀತಿ ಮಂತ್ರನ ಅನುಷ್ಠಾನ ಮಾಡಿಕೊಂಡು ಪಠಣೆ ಮಾಡ್ತಿದ್ರೆ ನಲವತ್ತೆಂಟು ದಿನದೊಳಗಡೆ ಸಾಕ್ಷಾತ್ ರಾಘವೇಂದ್ರ ಸ್ವಾಮಿನೇ ಕನಸಿನಲ್ಲಿ ಬಂದು ಆಶೀರ್ವಾದ ಮಾಡ್ತಾರೆ. ಇದಂತೂ ಸತ್ಯ. ಇದು ನಮ್ಮದು ಸನಾತನ ಧರ್ಮ, ಅರ್ಥ ಮಾಡ್ಕೊಳ್ಳಿ. ಸರಿಯಾದ ರೀತಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ಇದು ಇಷ್ಟಾರ್ಥ ಸಿದ್ಧಿಗೆ, ಕಷ್ಟಗಳು ಸಕಲ ಕಷ್ಟಗಳು ನಿವಾರಣೆ ಆಗಲಿಕ್ಕೆ ಮಾಡಿ ನೋಡಿ, ಖಂಡಿತವಾಗ್ಲೂ ಫಲಪ್ರಾಪ್ತಿ ಆಗೇ ಆಗುತ್ತೆ. ಕನಸಿನ ಮುಖಾಂತರ ಬಂದು ಆಶೀರ್ವಾದ ಮಾಡ್ತಾರೆ. ಅದಕ್ಕೆ ಹೇಳೋದು, ನೀವು ಮಾಡುವ ಉದ್ಯೋಗದಲ್ಲಿ, ನೀವು ಮಾಡುವ ವ್ಯಾಪಾರದಲ್ಲಿ, ನೀವು ಮಾಡುವ ಕೃಷಿ ವ್ಯವಸಾಯದಲ್ಲಿ ದೇವ್ರನ್ನ ಕಾಣ್ರಿ. ಈ ರೀತಿ ಸರಿಯಾದ ಅನುಷ್ಠಾನ ಮಾಡಿಕೊಂಡ್ರೆ ಈ ಒಂದು ಮಂತ್ರದ ಮುಖಾಂತರ ಖಂಡಿತವಾಗೂ ಸಕಲ ಕಷ್ಟಗಳು ನಿವಾರಣೆ ಆಗುತ್ತೆ, ಇಷ್ಟಾರ್ಥ ಸಿದ್ಧಿಯಾಗುತ್ತೆ, ಧನ ಪ್ರಾಪ್ತಿಯಾಗುತ್ತೆ, ಹಣ ಪ್ರಾಪ್ತಿಯಾಗುತ್ತೆ, ಲಕ್ಷ್ಮೀ ಪ್ರಾಪ್ತಿಯಾಗುತ್ತೆ. ರಾಘವೇಂದ್ರ ಸ್ವಾಮಿ ಪವಾಡನೇ ಆ ಥರ ಇರುತ್ತೆ. ರಾಯರ ಇಷ್ಟವಾದ ಮಂತ್ರ ಇದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ಆವಾಗ ಮಾತ್ರ ನಿಮಗೆ ಫಲ ಬರಲಿಕ್ಕೆ ಸಾಧ್ಯ. ನಮಸ್ಕಾರ.